ಹಾಸನಾಂಬೆ ದರ್ಶನೋತ್ಸವದ ಹನ್ನೆರಡನೇ ದಿನ. ಈ ವರ್ಷ ಅತ್ಯಧಿಕ ಸಂಖ್ಯೆಯ ಭಕ್ತರು ಹಾಸನಾಂಬೆಯ ದರ್ಶನವನ್ನು ಮಾಡಿದ್ದಾರೆ. ಏನು ಕಳೆದ ಹನ್ನೊಂದು ದಿನಗಳಲ್ಲಿ ಒಟ್ಟು ಇಪ್ಪತ್ತ್ಮೂರು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ದಾಖಲೆಯ ಭಕ್ತರು ಹಾಸನಾಂಬೆ ದರ್ಶನವನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಹನ್ನೆರಡನೇ ದಿನ ಮಂಗಳವಾರ, ಶಕ್ತಿದೇವಿ ದರ್ಶನಕ್ಕೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ದಿನ ಕೂಡ ಸಾಕಷ್ಟು ಸಂಖ್ಯೆಯ ಭಕ್ತರು ಹಾಸನಾಂಬೆ ದರ್ಶನಕ್ಕೆ ಬರ್ತಾ ಇದ್ದಾರೆ. ನಿನ್ನೆ ಮತ್ತೆ ಮೊನ್ನೆಗಳಿಗೆ ಹೋಲಿಸ್ಕೊಂಡ್ರೆ ಭಕ್ತರ ಸಂಖ್ಯೆಯಲ್ಲಿ ಸಾಕಷ್ಟು ಪ್ರಮಾಣ ಕಡಿಮೆ ಇದೆ. ಆದರೂ ಕೂಡ ನಾವೀಗೇನು ನೋಡ್ತಾ ಇದೀವಿ, ಹಾಸನಾಂಬೆಯ ದೇಗುಲದ ಸಮೀಪ ಇದು ಗರ್ಭಗುಡಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದಾರೆ ಭಕ್ತರು. ಏನು ಅಕ್ಟೋಬರ್ ಹತ್ತರಿಂದ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಅವಾಗಿಂದ ನಿನ್ನೆವರೆಗೂ ಕೂಡ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು, ದೇಶದ ಹಲವು ಭಾಗಗಳಿಂದ ಆಗಮಿಸಿದಂಥ ಭಕ್ತರು ಹಾಸನಾಂಬೆಯನ್ನ ಕಣ್ತುಂಬಿಕೊಂಡಿದ್ದಾರೆ. ವರ್ಷಕ್ಕೆ ಒಮ್ಮೆ ಮಾತ್ರ ಹಾಸನಾಂಬೆ ದರ್ಶನ ಇರ್ತಕ್ಕಂಥದ್ದು. ಹಾಗಾಗಿನೇ ವರ್ಷಕ್ಕೆ ಒಮ್ಮೆ ಸಿಗ್ತಕ್ಕಂಥ ಈ ಒಂದು ಅವಕಾಶವನ್ನು ಬಳಸ್ಕೊಳ್ಬೇಕು, ಹಾಸನಾಂಬೆಯ ಆಶೀರ್ವಾದವನ್ನ ಪಡಿಬೇಕು ಅಂತೇಳಿ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಇವತ್ತು ಬಂದಿರತಕ್ಕಂಥ ಭಕ್ತರಿಗೆ ಒಂದು ರೀತಿ ಸುವರ್ಣಾವಕಾಶ ಅಂತ ಹೇಳ್ಬೋದು. ಅತ್ಯಂತ ವೇಗವಾಗಿ ಶೀಘ್ರವಾಗಿ ಹಾಸನಾಂಬೆಯ ದರ್ಶನಕ್ಕೆ ಅವಕಾಶ ಸಿಗ್ತಾ ಇದೆ. ಏನು ಸಾವಿರ ರೂಪಾಯಿ ಟಿಕೆಟ್ ಅನ್ನು ತೆಗೆದುಕೊಂಡವ್ರಿಗೆ ಹೇಗೆ ಅತ್ಯಂತ ಶೀಘ್ರವಾಗಿ ದರ್ಶನ ಸಿಗ್ತಾ ಇದೆಯೋ, ಇವತ್ತು ಧರ್ಮ ದರ್ಶನ ಬರ್ತಕ್ಕಂಥ ಭಕ್ತರು ಕೂಡ ಅಷ್ಟೇ ಶೀಘ್ರವಾಗಿ ಕೇವಲ ಅರ್ಧ ಗಂಟೆಯ ಒಳಗಡೆ ದರ್ಶನ ಆಗ್ತದೆ. ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ದರ್ಶನ ಆರಂಭ ಆಗಿದೆ. ರಾತ್ರಿ ಹನ್ನೆರಡು ಗಂಟೆಗೆ ದರ್ಶನ ಕ್ಲೋಸ್ ಆಗಿತ್ತು ನೈವೇದ್ಯಕ್ಕೆ ಮತ್ತೆ ಅಲಂಕಾರದ ಸಲುವಾಗಿ. ಮುಂಜಾನೆ ಐದು ಗಂಟೆಗೆ ಮತ್ತೆ ದರ್ಶನ ಆರಂಭ ಆದ ನಂತರ ಬಹುತೇಕ ಇವತ್ತು ಎಲ್ಲ ಸರತಿ ಸಾಲುಗಳಲ್ಲಿ ಭಕ್ತರ ಸಂಖ್ಯೆ ಅತ್ಯಂತ ಕಡಿಮೆ ಇದೆ. ಬಹುಶಃ ಇವತ್ತು ಮಂಗಳವಾರ ಇದೆ, ಹಬ್ಬದ ಹಿನ್ನೆಲೆಯಲ್ಲಿ ಹಬ್ಬದ ನಂತರ ಮಧ್ಯಾಹ್ನದ ನಂತರ ಮತ್ತಷ್ಟು ಸ ಭಕ್ತರ ಸಂಖ್ಯೆಯಲ್ಲಿ ಏರಿಕೆ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಕೂಡ ಇದೆ. ಆದರೆ ಏನು ಇದುವರೆಗಿನ ಕಳೆದ ವರ್ಷ ಇಪ್ಪತ್ತು ಲಕ್ಷ ಭಕ್ತರು ದರ್ಶನವನ್ನ ಮಾಡಿದ್ರು, ಅದನ್ನ ಮೀರಿ ಈ ವರ್ಷ ಇಪ್ಪತ್ತ್ಮೂರು ಲಕ್ಷ ಭಕ್ತರು ಈಗಾಗಲೇ ದರ್ಶನವನ್ನ ಮಾಡಿ ಆಗಿದೆ. ಅಷ್ಟು ದೊಡ್ಡ ಸಂಖ್ಯೆಯ ಭಕ್ತರು ಹಾಸನಾಂಬೆ ದರ್ಶನವನ್ನ ಈ ಬಾರಿ ಮಾಡಿದರೆ, ಇನ್ನು ನಾಳೆಯೇ Hasanamba ದರ್ಶನ ಭಕ್ತರ ದರ್ಶನಕ್ಕೆ ಕೊನೆ ದಿನ. ಅಂದ್ರೆ ನಾಳೆ ಬುಧವಾರ ಏನು ದ ಹಾಸನಾಂಬೆಯ ಸಾರ್ವಜನಿಕ ಭಕ್ತರ ದರ್ಶನ ಅಂತ್ಯ ಆಗುತ್ತೆ. ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಾಸನಾಂಬೆಯ ಗರ್ಭಗುಡಿ ಬಾಗಿಲು ಮುಚ್ಚುತ್ತೆ. ಹಾಗಾಗಿನೇ ಈಗಲೂ ಕೂಡ ಹಾಸನಾಂಬೆಯ ದರ್ಶನಕ್ಕೆ ಬರೆದಿರ್ತಕ್ಕಂಥ ಭಕ್ತರ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾನೆ ಇದೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.